ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಮಧ್ಯಾಹ್ನ ಹೋಗಿ ಈಗ ಸಂಜೆ ಆಗ್ತಾ ಇದೆ. ನನ್ನ ಹಾಗೂ ಕೆಲಪ ಮೊದಲನೇದಾಗಿ ಇಷ್ಟು ವಿದ್ಯಾರ್ಥಿಗಳನ್ನ ಅವರು ಇನ್ನು ಅವರು ಏನು ಹೇಳಿದ್ರು ಅಂದ್ರೆ, ನಾವು ಕರೆದ್ರೆ ಇನ್ನೂ ಇದರ ಹತ್ತು ಪಟ್ಟು ಬರ್ತಾರೆ ಹುಡುಗರು, ಆದ್ರೆ ನಾವು ಕರೀದಲೇ ಇಷ್ಟೇ, ಈಗ ಬರೀ ಪ್ರಶಸ್ತಿ ತಗೊಳ್ಳೋಕ್ಕೋಸ್ಕರ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರ ಒಂದು ಆ ಒಂದು ಆಯಸ್ಕಾಂತ ಒಂದು ಅಟ್ರಾಕ್ಷನ್ ಏನಿದೆ, ಆ ಒಂದು ಕಲಿಸುವ ಒಂದು ಒಂದು ಪ್ರವೃತ್ತಿ ಅಥವಾ ಒಂದು ಕಲೆ ಅನ್ನೋದು ಏನಿದೆ ಅದು ಬಹಳ ದೊಡ್ಡದು. ನನ್ನ ಅವರ ಬಾಂಧವ್ಯ ಸಾಧಾರಣ ಹನ್ನೆರಡು ವರ್ಷದಿಂದ ನಮ್ಮ ನಾದಸುಧ ಯಾವುದೇ ಕಾರ್ಯಕ್ರಮ ಆಗಲಿ ಅದಕ್ಕೆ ಅವರು ಬಂದು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅವರು ನಮ್ಮ ಜೊತೆ ತಮಿಳುನಾಡು ಹಾಗೂ ಗೋವಾ ಇಲ್ಲಿಗೆಲ್ಲ ನಮ್ಮ ಜೊತೆ ಬಂದು ಆ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಯಾವತ್ತೂ ಅವರು ಏನೂ ಬಯಸೋದಿಲ್ಲ, ಏನುವೆ ಅಂದ್ರೆ ಒಂಥರ ಇದು ಒಂದು ಅವರ ಒಂದು ಕಂಪ್ಯಾಷನ್, ಅದು ಪ್ಯಾಷನ್ ಒಂಥರ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಅದು ವಿದ್ಯೆಗೆ ಒಂದು ಕೊಡುಗೆ ಅವ್ರು ಮಾಡ್ತಾ ಇರೋದು. ಸೊ ನಾನು ತುಂಬಾ ಮಕ್ಕಳನ್ನ ಮಕ್ಕಳ ಮಕ್ಕಳಿಂದ ನಾನು ಕೇಳಿದ್ದೀನಿ, ಇವರ ಒಂದು ಯಾವ ರೀತಿ ಅವರು ಕಲಿಸ್ತಾರೆ ಅದನ್ನ, ಅದು ಬರೀ ಆ ಮಕ್ಕಳಿಂದ ಕೇಳುವಾಗ್ಲೇನೆ ಅದು ಗೊತ್ತಾಗುತ್ತೆ. ನನ್ನ ಒಂದು ಸ್ಟೂಡೆಂಟ್ ಕಳೆದ ವರ್ಷ ಯಾವ ಸ್ಕೂಲಲ್ಲಿ ಸಂಪದ ಸುತಾರ್, ಇಲ್ಲಿ ಅವರ ತಂದೆ ಕೂಡ ಬಂದಿದ್ದಾರೆ, ಅವರ ತಂಗಿ ಕೂಡ ಇದೆ ಇಲ್ಲಿ. ಸೊ ಆ ಹುಡುಗಿ ಇದೇ ತರಗತಿಯೊಳೆ, ಅಂದ್ರೆ ಇವರ ಒಂದು ನೇತೃತ್ವದಲ್ಲಿ ಆ ಹುಡುಗಿ ಪಳಗಿರೋದು. ಅವಳು ಗೋಮಟೇಶ್ ಸ್ಕೂಲ್ಗೆ ಮೊದಲನೇ ರ್ಯಾಂಕ್ ತಗೊಂಡು ಬಹಳ ದೊಡ್ಡ ಹಿರಿಮೆ ಸಾಧಿಸಿದ್ದಾಳೆ. ಮತ್ತೆ ಅವರು ಒಂದು ಮಾತು ಅವಳಿಗೆ, ಆ ಹುಡುಗಿಗೆ ನಾವು ಸನ್ಮಾನ ಮಾಡುವಾಗ ಒಂದು ಮಾತಂದ್ರು, ಈ ಹುಡುಗಿ ಇನ್ನ ಐದಾರು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಗುರುತಿಸ್ಕೊಳ್ತಾರ ಅವಳು ಅಂತ ಹೇಳ್ಬಿಟ್ಟು. ಅಂದ್ರೆ ಅವಳಲ್ಲಿ ಇನ್ನೆಷ್ಟು ಪ್ರತಿಭೆ ಇರ್ಬೇಕು, ಮತ್ತೆ ಇವರು ಯಾವ ರೀತಿ ಅವಳಿಗೆ ಆ ಹುಡುಗಿಗೆ ಧಾರೆ ಎರೆದು ಕೊಟ್ಟಿದಾರ ಆ ಪ್ರತಿಭೆ, ಅವರ ಒಂದು ವಿದ್ಯೆನ ಅಂತ. ಯಾಕಂದ್ರೆ ಎಲ್ಲ ಕಡೆ ಎಲ್ಲಾರು ಕಲಿತಾರೆ, ಅವರು ಕೆಲವರಿಗೆಲ್ಲ ಕೆಲವೆಲ್ಲ ಹಿಡಿದಿಟ್ಕೊಳ್ತಾರೆ, ಎಲ್ಲವೂ ಎಕ್ಸ್ಪೋಸ್ ಮಾಡೋದಿಲ್ಲ. ಆದ್ರೆ ಇವ್ರು ಹಾಗಲ್ಲ, ಎಲ್ಲ ತಮ್ಮಲ್ಲಿ ಏನು ವಿದ್ಯೆ ಇದೆ ಅದನ್ನ ಧಾರೆ ಎರೆದು ಕೊಟ್ಬಿಡ್ತಾರೆ ಮಕ್ಕಳಿಗೆ. ಇನ್ನೊಂದು ವಿಷಯ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ, ಇವರು I A S officer ಆಗ್ಬೇಕಾಗಿತ್ತು. ಆದ್ರೆ ನಮ್ಮ ಸಿಸ್ಟಮ್ ಗೊತ್ತಿದೆಯಲ್ಲ, ಏನೇನೆಲ್ಲ ಹೇಗೆ ಹೇಗೆ ಆಗತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವ್ರಿಗೆ ಇಲ್ಲಾಂದ್ರೆ ಇವತ್ತಿನ ದಿವಸ ಅವರು I A S ಹುದ್ದೆ ಒಳಗೆ ಇರ್ಬೇಕಾಗಿತ್ತು. ಅಂದ್ರೆ I A S ಹುದ್ದೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅಷ್ಟು ಅವರು ಕ್ವಾಲಿಫೈಡ್. ಅಂದ್ರೆ I A S officer ಆಗ್ಬೇಕಾದ್ರೆ ಅದು ಸಾಧಾರಣದ್ದಲ್ಲ. ಅದು I A S officer ಆಗ್ಬೇಕಾದ್ರೆ ಅಂದ್ರೆ ಅವ್ರು ಇಂಟರ್ವ್ಯೂಗೆಲ್ಲ ಹೋದ್ರು, ಎಲ್ಲ ಆದ್ರು. ಆದ್ರೆ ನಮ್ಮ ಸಿಸ್ಟಮ್ ಗೊತ್ತಿದೆಯಲ್ಲ ಏನಂತ ಹೇಳಿ, ಯಾವ್ಯಾವ ರೀತಿನಲ್ಲಿ I A S officer ಸಿಗತ್ತೆ ಅಂತ ಹೇಳಿ ಲಾಸ್ಟ್ ಮೊಮೆಂಟ್ನಲ್ಲಿ ಅದೆಲ್ಲ ಆಗತ್ತದು. ಆದ್ರೆ ಅವರು I A S ಆಫೀಸರ್ಗೆ ಇಂಟರ್ವ್ಯೂಗೆ ಹೋಗಿದ್ದಾರೆ, ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಪ್ರತಿಭೆ, ಅವರ ಒಂದು ಕಲಿಸೋ ರೀತಿ ಅಥವಾ ಅವರ ಒಂದು ವಿದ್ಯೆ ಏನಿದೆ ಅವರಲ್ಲಿ, ಅದು ನಾವು ಯಾವ ಒಂದು ಇದರಲ್ಲಿ ಅಳಿಯಕ್ಕಾಗಲ್ಲ. ಸೊ ಅಂಥ ಅಂಥ ಒಬ್ರು ಶಿಕ್ಷಕರು ನಿಮ್ಗೆಲ್ರಿಗೂ ಶಿಕ್ಷಕರಾಗಿದ್ದಾರೆ ವಿದ್ಯಾರ್ಥಿಗಳು. ಇದನ್ನ ನೀವು ಅದನ್ನ ಉಪಯೋಗಿಸ್ಕೋಬೇಕಷ್ಟೇ. ಯಾಕೆಂದ್ರೆ ಎಲ್ಲ ಕಡೆ ಶಿಕ್ಷಕರು ಇರ್ತಾರೆ, ಆದ್ರೆ ಅದನ್ನ ಉಪಯೋಗಿಸ್ಕೊಳ್ಳೋದಿದೆಯಲ್ಲ ಅದು ಬಹಳ ವಿರಳ. ಎಲ್ಲರೂ ಉಪಯೋಗಿಸ್ಕೋಬೇಕು ಅದನ್ನ. ಈಗ ನಮ್ಮ ಸಂಗೀತದ ಕ್ಲಾಸ್ಗಳಿಗೂ ಬರ್ತಾರೆ, ಸಾವಿರಾರು ಜನ ಬಂದು ಹೋಗಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದರಲ್ಲಿ ಕೆಲವರು ಅದರಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ರಿಯಾಲಿಟಿ ಶೋಗಳಲ್ಲಿ ಹೋಗ್ತಾರೆ, ಇವತ್ತು ಸ್ಟೇಟ್ ಲೆವೆಲ್ ಕಾಂಪಿಟಿಷನ್ ಆಗಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಆಗಲಿ. ನಮ್ಮ ಒಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂತ ಹೇಳಿದ್ರೆ, ಒಂದು ಹುಡುಗಿ, ಅವರ ಮಾತೋಶ್ರೀ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರು. ಆ ಹುಡುಗಿ ರಿಪಬ್ಲಿಕ್ ಡೇ ಪೆರೇಡ್ನಲ್ಲಿ ಸಿಲ್ವರ್ ಮೆಡಲ್ ತಗೊಂಡ್ಬಂದಿದ್ದಾರೆ. ಕರ್ನಾಟಕ ಹಾಗೂ ಗೋವಾ ಎರಡು ಸೇರಿಸಿ ಸಿಲ್ವರ್ ಮೆಡಲ್ ತಗೊಂಡ್ಬಂದಿದ್ದಾರೆ. ಮತ್ತೆ ಇವತ್ತಿನ ದಿವಸ ಬರೀ ಸಿಲ್ವರ್ ಮೆಡಲ್ ತಗೊಳ್ಳೋದ್ರಿಂದ ಏನಂದ್ರೆ ಆ ಹುಡುಗಿ ಎಲ್ಲಾ ತರಲ್ಲೂ ವಿದ್ಯೆಯಿಂದ ಹಿಡಿದು ಡ್ಯಾನ್ಸು, ಹಾಡೋದು, ಆಂಕರಿಂಗು ಎಲ್ಲಾ ತರಲ್ಲೂ ಎಲ್ಲ ಇವರಿಂದನೇ ಕಲ್ತಿರ್ಬೇಕದು. ಹಾಗಾಗಿ ಮತ್ತೆ ಆ ಹುಡುಗಿ ಇನ್ನೊಂದೇನಂದ್ರೆ ಇವತ್ತಿನ ದಿವಸ ಮಂಡ್ಯದಲ್ಲಿ ವಿತೌಟ್ ಎನಿ ಡೊನೇಷನ್ ಬರೀ nine thousand rupees per year ಕೊಟ್ಟು ಇವತ್ತಿನ ದಿವಸ ಎಂ ಬಿ ಬಿ ಎಸ್ ಕಲಿತಾ ಇದ್ದಾಳೆ. ನಾ ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ನಿದರ್ಶನ ಅಂದ್ರೆ, ಎಲ್ಲಾ ಶಿಕ್ಷಕರು ಎಲ್ಲಾ ಮಕ್ಕಳಿಗೂ ಒಂದೇ ತರ ಹೇಳ್ಕೊಡ್ತಾರೆ. ಆದ್ರೆ ಅದನ್ನ ಗ್ರಹಿಸ್ಕೊಳ್ಳೋದು, ಅದನ್ನ ಉಪಯೋಗಿಸ್ಕೊಳ್ಳೋದು, ಅದನ್ನ ಕಾರ್ಯರೂಪಕ್ಕೆ ತರೋದು ಕೆಲವೇ ಮಕ್ಕಳು. ಅದನ್ನ ನಾನು ಹೇಳೋದು ಏನಂದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಇರ್ಬೇಕು. ನೀವು ಇಲ್ಲೇ ನೋಡ್ತಾ ಇದ್ದೀನಿ ನಾನು, ಎಲ್ಲೋ ಕೆಲವರು ನಾನು ಮಾತಾಡೋದನ್ನ ಒಂದ್ ನಾಲ್ಕು ಜನ ಅಷ್ಟೇ ಕೇಳ್ತಾ ಇರ್ತಾನೆ, ಬಾಕಿ ಎಲ್ಲರೂ ಏನೋ ಬೇರೆ ಮೊಬೈಲ್ ನೋಡೋದೋ ಇಲ್ಲ ಅವ್ರ ಸರ್ಟಿಫಿಕೇಟ್ ನೋಡೋದು. ಇದು ನಿಮ್ಮ ಕಾನ್ಸಂಟ್ರೇಷನ್ ಬೇಕು. ನೀವು ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಓನ್ಲಿ ವಿತ್ ಕಾನ್ಸಂಟ್ರೇಷನ್. ಆ ಕಾನ್ಸಂಟ್ರೇಷನ್ ಇಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಏನೋ ಯಾವುದೋ ಒಂದ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ನೀವು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ಎಲ್ಲ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಹೆಚ್ಚಿಗೆ, ಯಾಕೆಂದ್ರೆ ಇವತ್ತಿನ ದಿವಸ ಡೈವರ್ಷನ್ ಬಹಳ ಆಗ್ತಾ ಇದೆ ಮಕ್ಕಳ ಮನಸ್ಸು, ಎಸ್ಪೆಷಲಿ ಮೊಬೈಲ್ನಿಂದ.
ಅದು ಹಾಳು ಮಾಡ್ತಾ ಇದೆ, ನಮ್ಮ ಸಂತತಿನೇ ಹಾಳು ಮಾಡ್ತಾ ಇದೆ. ಅದರಿಂದ ಏನೇನೋ ಕೆಟ್ಟ ಕೆಟ್ಟ ಕಾಯಿಲೆಗಳೆಲ್ಲ, ಮೆದುಳಿಂದು ಜ್ವರಗಳಾಗ್ಲಿ ಅಥವಾ ಸೈಕಿಕ್ ಆಗೋದಾಗ್ಲಿ, ಇವೆಲ್ಲ ಆಗ್ತಾ ಇದ್ದಾರೆ. ಮತ್ತೆ ಬಹಳ ಸುಲಭದಲ್ಲಿ ಅದಕ್ಕೆ ಬಲಿ ಆಗ್ತಾ ಇದ್ದಾರೆ. ಅದು ಮಾಡಬೇಡಿ. ನಾನು ಹೇಳೋದು ಆ ಟೆಕ್ನಿಕ್ ಟೆಕ್ನಿಕಲ್ ಏನಿದೆಯಲ್ಲ ಅದನ್ನ ಏನಾದ್ರು ಒಂದು ಸರ್ಚ್ ಮಾಡ್ಬೇಕು. ನೀವು ಏನಾದ್ರು ಒಂದು ನಿಮ್ಮ ಸ್ಕೂಲಿಗೆ ಸಂಬಂಧಪಟ್ಟಿದ್ದು, ವಿದ್ಯೆಗೆ ಸಂಬಂಧಪಟ್ಟಿದ್ದು ಹುಡುಕ್ಬೇಕಾದ್ರೆ ಮಾತ್ರ ಹುಡುಕ್ಬೇಕು. ಬೇರೆದೆಲ್ಲ ಅದ್ರಲ್ಲಿ ನೋಡಕ್ ಹೋಗ್ಬಾರ್ದು. ಬ್ಯಾಡದ್ದೆಲ್ಲ ಸಿಗತ್ತೆ. ಇವತ್ತಿನ ದಿವಸ ಮೊಬೈಲ್ ಓಪನ್ ಮಾಡಿದ ಕೂಡಲೇ ನಮ್ಗೆಲ್ಲ ಅದ್ರಲ್ಲಿ ಬರುವುದೆಲ್ಲ ಕೆಟ್ಟದ್ದೇ, ಬ್ಯಾಡದ್ದೇ ಬರ್ತಾ ಇದೆ ಅದು. ಸೊ ಇದನ್ನ ಮಕ್ಕಳಿಗೆ ಹಾಳು ಮಾಡ್ತಾ ಇದೆ. ಆದ್ರೆ ನೀವು ಮಕ್ಕಳು ದೃಢ ಮನಸ್ಸಿನಿಂದ ವಿದ್ಯಾಭ್ಯಾಸದ ಕಡೆ ಕಲ್ತ್ಕೊ ಹೋಗ್ಬೇಕು. ನೀವು ಅದನ್ನ ಸುಮ್ಮನೆ ಬಿಡಬಾರ್ದು. ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ, ಅವ್ರಿಗೆ ಮೊಬೈಲ್ನ ಆದಷ್ಟು ಉಪಯೋಗಿಸೋದನ್ನ ಕಡಿಮೆ ಮಾಡಿ, ಆ, ಒಳ್ಳೆ ಸತ್ಪ್ರಜೆಗಳಾಗಿ ಅಂತ ನಾನು ಹೇಳಿ ನಾನು ನನ್ನ ಕರೆದಿದ್ದಕ್ಕೆ ಇಲ್ಲಿ ಭಂಡಾರಿ ಅವರಿಗೆ ನಾನು.
ಶ್ರೀ ಕೃಷ್ಣರಾಜೇಂದ್ರ ತಾಳೂಕರ್ ಸರ್, ನಿವೃತ್ತ ಸರ್ಕಾರಿ ನೌಕರರು, ಇವರ ಪರಿಚಯವನ್ನು ಮಾಡಲು ಕುಮಾರಿ ಅನುಷಾ ಕನ್ನಾಳ್ ವೇದಿಕೆಗೆ ಬರಲು ವಿನಂತಿ.
ಶ್ರೀ ಕೃಷ್ಣ ರಾಜೇಂದ್ರ ತಾಲೂಕರ್ ಸರ್ ಇವರು ಕೆಇಬಿಯಲ್ಲಿ ಮೂವತ್ತೆರಡು ವರ್ಷಗಳ ನಿಷ್ಕಳಂಕ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರುವ ಇವರು ಸಮಾಜ ಸೇವೆಯಲ್ಲಿ ತನು ಮನ ಧನಗಳಿಂದ ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಮ್ಮ ಸಮುದಾಯದ ಮಕ್ಕಳ ಶಿಕ್ಷಣಕ್ಕಾಗಿ ತಮ್ಮ ಸ್ವಂತ ಹಣದಲ್ಲಿ ಹಲವು ವರ್ಷಗಳಿಂದ ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಉತ್ತೇಜನ ನೀಡುವಂತೆ ಕಾರ್ಯವನ್ನು ತಮ್ಮ ತಾಲೂಕಾ ಚಿತ್ರಕಲಾ ಮತ್ತು ಸಮಾಜ ಸೇವಾ ಪ್ರತಿಷ್ಠಾನದಿಂದ ಮಾಡುತ್ತಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ತಮ್ಮ ಸ್ವಂತ ಹಣದಲ್ಲಿ ನೀಡುತ್ತಿದ್ದಾರೆ. ಅದಕ್ಕೆ ನಿದರ್ಶನ ಎನ್ನುವಂತೆ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಕೋಚಿಂಗ್ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಈ ವರ್ಷ ರೂಪಾಯಿ ಹತ್ತು ಸಾವಿರ ವಿದ್ಯಾರ್ಥಿ ವೇತನವನ್ನು ನೀಡಿರುತ್ತಾರೆ. ಶ್ರೀಯುತರು ಸಮಾಜಮುಖಿ ಕೆಲಸವನ್ನು ಗುರುತಿಸಲು ಹಲವು ಸಂಘ ಸಂಸ್ಥೆಗಳು ಪ್ರತಿ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಿವೆ. ತಾಲೂಕಾ ಚಿತ್ರಕಲಾ ಪ್ರತಿಷ್ಠಾನ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ದೇವಾಂಗ ಸಮಾಜದ ಸದಸ್ಯರಾಗಿ, ನೇಕಾರ ಪತ್ರಿಕೆಯ ವರದಿಗಾರರಾಗಿ, ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥಾನದ ಕಾರ್ಯಕರ್ತರಾಗಿರುವ ರಾಜ್ಯ ಮಟ್ಟದ ನೇಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ತಾಲೂಕರ್ ಸರ್ ಇವರು ನಮ್ಮ ಈ ಪುಟ್ಟ ಕಾರ್ಯಕ್ರಮಕ್ಕೆ ಬಂದಿರುವುದು ನಮಗೆಲ್ಲ ಸಂತೋಷ ತಂದಿದೆ. ಇಂತಹ ಸರಳ ಸಜ್ಜನಿಕೆ ವ್ಯಕ್ತಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಪುಟ್ಟ ಸನ್ಮಾನ. ವೇದಿಕೆ ಮೇಲಿನ ಎಲ್ಲ ಗಣ್ಯರು ಸೇರಿ ಈ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಕೃಷ್ಣ ರಾಜೇಂದ್ರ ತಾಲೂಕರ್ ಸರ್ ಇವರು ಕೆಇಬಿಯಲ್ಲಿ ಮೂವತ್ತೆರಡು ವರ್ಷಗಳ ನಿಷ್ಕಳಂಕ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರುವ ಇವರು ಸಮಾಜ ಸೇವೆಯಲ್ಲಿ ತನು ಮನ ಧನಗಳಿಂದ ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಮ್ಮ ಸಮುದಾಯದ ಮಕ್ಕಳ ಶಿಕ್ಷಣಕ್ಕಾಗಿ ತಮ್ಮ ಸ್ವಂತ ಹಣದಲ್ಲಿ ಹಲವು ವರ್ಷಗಳಿಂದ ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಉತ್ತೇಜನ ನೀಡುವಂತೆ ಕಾರ್ಯವನ್ನು ತಮ್ಮ ತಾಲೂಕಾ ಚಿತ್ರಕಲಾ ಮತ್ತು ಸಮಾಜ ಸೇವಾ ಪ್ರತಿಷ್ಠಾನದಿಂದ ಮಾಡುತ್ತಿದ್ದಾರೆ.
ಅದಕ್ಕೂ ಮೊದಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಹದಿನೈದರಲ್ಲಿ ಎಂಟು ವರ್ಷಗಳ ಸುದೀರ್ಘ ಕಾಲ ಎಸ್ ಡಿ ಎಂ ಸಿ ಸದಸ್ಯರಾಗಿ ಹಲವಾರು ಕಾರ್ಯಗಳನ್ನು ಮಾಡಿದ್ದಾರೆ. ಇವರು ಅಧ್ಯಕ್ಷರಾದ ಮೇಲೆ ಸರಸ್ವತಿ ಪ್ರೌಢಶಾಲೆಯು ಸಾಕಷ್ಟು ಪ್ರಗತಿ ಕಂಡಿದೆ. ಇವರ ಮಗಳಾದ ಕುಮಾರಿ ಬುಚ್ಡಿ ಇವಳು ಕುಮಾರಿ ವೈಷ್ಣವಿ ಬುಚ್ಡಿ ಇವಳು ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ತರಬೇತಿ ಪಡೆದು ಎನ್ ಎಂ ಎಂ ಎಸ್ ಪರೀಕ್ಷೆಯಲ್ಲಿ ಒಂದೂರ ಹನ್ನೆರಡು ಅಂಕಗಳನ್ನು ಪಡೆದು ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾಗಿರುತ್ತಾಳೆ. ಇದೀಗ ಇದೀಗ ಶ್ರೀಯುತರಿಗೆ ನಮ್ಮ ಕೋಚಿಂಗ್ ಸೆಂಟರ್ನ ವತಿಯಿಂದ ಪುಟ್ಟ ಸನ್ಮಾನ. ವೇದಿಕೆ ಮೇಲೆ ಇರುವ ಎಲ್ಲಾ ಗಣ್ಯರು ಸೇರಿ ಈ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮರಾठी ಮಾತಾಡಿದ್ರೆ ನಡೀತೇನು? ಓಕೆ ಅಲ್ಲ? आज इथे विशेष म्हणून बोलण्याचे कारण की माझी मुलगी आणि माझ्या बहिणीच्या मुलगीची मुलगी, म्हणजे या दोघी पण मराठी मीडियम असून सुद्धा या क्लासमध्ये येऊन त्या व्यवस्थित शिकल्या आणि चांगल्या मार्कांनी पास झाल्या. त्यामुळे मी सरांची आणि संस्थेची खूप खूप आभारी आहे आणि ह्या इथे उपस्थित सर्वांची देखील आभारी आहे. तुम्ही काय बोलता? ನೀವೇನು I A S ಆಗ್ಬೇಕಾಗಿತ್ತು. ಅವ್ರು ಆಗದೆ ಇರೋದೇ ಒಳ್ಳೇದು. ಯಾಕಂದ್ರೆ ಇಷ್ಟೆಲ್ಲ ಹಾ ಇಷ್ಟೆಲ್ಲ ಇಷ್ಟೆಲ್ಲ ಹುಡುಗರಿಗೆ ಅವರು ಇಷ್ಟು ಕಲ್ಸಿದಾರಲ್ಲ.
ನಮ್ಮ ಹುಡುಗರು ಅದು ಇಲ್ಲ ಇಲ್ಲ, ಒಂದ್ ನಿಮಿಷ. ನಾನು ಅವರ I A S officer ಆಗಿ ಹೋಗ್ಬೇಕಾಗಿತ್ತು ಅಂತ ಅಲ್ಲ ಹೇಳಿದ್ದು, ಅವರ I A S officer ಆಗುವಷ್ಟು ಅವರಲ್ಲಿ ಇಂಟೆಲಿಜೆನ್ಸ್ ಇದೆ ಅಂತ ಹೇಳಿ.
ಹಾ, ಅದೇ ಸರ್, ಅದಿರೋದ್ರಿಂದಾನೇ ನಮ್ಮ ಮಕ್ಕಳೇ ಇಷ್ಟೆಲ್ಲ ಮುಂದೆ ಹೋಗಿದ್ದು. ಅದಕ್ಕೆ ಅವ್ರಿಗೆ ವಿಶೇಷ ಧನ್ಯವಾದಗಳು ಸರ್.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.